ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಹುಕ್ಕೇರಿ ಪಟ್ಟಣದಲ್ಲಿ ಹಾದಿ ಬೀದಿಯಲ್ಲಿ ನಾಯಿಗಳ ಕಾಟ, ಜನರಿಗೆ, ವಿದ್ಯಾರ್ಥಿಗಳಿಗೆ, ಪ್ರಯಾಣಿಕರಿಗೆ ಪ್ರಾಣ ಸಂಕಟ. ದಿನನಿತ್ಯ ಬೀದಿ ನಾಯಿಗಳ ಸಂಖ್ಯೆ ಹೆಚ್ಚಾಗುತ್ತಿದ್ದು ಅವುಗಳ ಉಪಟಳವೂ ಹೆಚ್ಚಾಗತೊಡಗಿದೆ. ಬೀದಿ ನಾಯಿಗಳ ನಿಯಂತ್ರಣವಿಲ್ಲ, ನಿತ್ಯ ಕಾಟ ತಪ್ಪುತ್ತಿಲ್ಲ. ಕಠಿಣ ಕ್ರಮಕ್ಕೆ ಜನರ ಆಗ್ರಹ. ಹುಕ್ಕೇರಿ ಪಟ್ಟಣದಲ್ಲಿ ಬೀದಿ ನಾಯಿಗಳ ಹಾವಳಿ ಆತಂಕದಲ್ಲಿ ಸಾರ್ವಜನಿಕರು. ಹುಕ್ಕೇರಿ ಪಟ್ಟಣ ಸೇರಿದಂತೆ ಗ್ರಾಮೀಣ ಪ್ರದೇಶದಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದ್ದು ರಸ್ತೆಗಳಲ್ಲಿ ಓಡಾಡಲು ಜನರು ಭಯಪಡುವ ಸ್ಥಿತಿ ನಿರ್ಮಾಣವಾಗಿದೆ. ಹುಕ್ಕೇರಿ ಬಸ್ ಸ್ಟ್ಯಾಂಡ್ ಸುತ್ತಮುತ್ತಲೂ ನಾಯಿಗಳ ಕಾಟ ದಿನದಿಂದ ದಿನಕ್ಕೆ ಹೆಚ್ಚಾಗಿದ್ದು ಸಂಬಂಧಪಟ್ಟ ಅಧಿಕಾರಿಗಳು ನೋಡುತ್ತಿದ್ದಂತೆ ಕಣ್ಮುಚ್ಚಿ ಕುಳಿತಿದ್ದಾರೆ. ರಸ್ತೆಗಳಲ್ಲಿ ಓಡಾಡಲು ಜನರು ಭಯಪಡುವ ಸ್ಥಿತಿ ನಿರ್ಮಾಣವಾಗಿದ್ದು ಮಕ್ಕಳು ಹಾಗೂ ವೃದ್ಧರ ಮೇಲೆ ನಾಯಿಗಳು ಏಕಾಏಕಿಯಾಗಿ ದಾಳಿ ಮಾಡುತ್ತಿದ್ದು ಇದೇ ಆತಂಕಕ್ಕೆ ಕಾರಣವಾಗಿದೆ. ಪ್ರತಿನಿತ್ಯ ವಾಹನ ಸವಾರರು ನಾಯಿಗಳು ಅಟ್ಟಿಸಿಕೊಂಡು ಹೋಗುತ್ತಿದ್ದು ನಿಯಂತ್ರಣ ತಪ್ಪಿ ಬೈಕ್ ಸವಾರರು ಬೀಳುತ್ತಿದ್ದಾರೆ. ಗ್ರಾಮೀಣ ಭಾಗಗಳಲ್ಲಿ ಕೂಡ ಬೀದಿ ನಾಯಿ ಕಡಿತದಿಂದ ಜನರು ಗಾಯಗಳಾಗಿವೆ. ಬೀದಿ ನಾಯಿ ಕಾಟದಿಂದ ಮಕ್ಕಳು ಮನೆ ಎದುರು ಕೂಡ ಓಡಲಾಗದೆ ಪರಿಸ್ಥಿತಿ ಬಂದೊದಗಿದೆ. ಗುಂಪು ಗುಂಪಾಗಿ ತಿರುಗಾಡುವ ಬೀದಿ ನಾಯಿಗಳ ಡಬ್ಬ ಅಂಗಡಿ, ಚಹಾ ಹೋಟೆಲ್, ಮಾಂಸಾಹಾರಿ ಹೋಟೆಲ್ ಹಾಗೂ ಕಲ್ಯಾಣ ಮಂಟಪಗಳ ಸುತ್ತ ಹೊಸ ಬಸ್ ನಿಲ್ದಾಣ, ಹಳ್ಳದಕೇರಿ ಬಳಿ ಬೀದಿ ನಾಯಿಗಳ ಸಂಖ್ಯೆ ಹೆಚ್ಚಾಗಿದೆ. ಹುಕ್ಕೇರಿ ಪುರಸಭೆಯವರು ಪ್ರತಿ ವರ್ಷ ಕಾರ್ಯಾಚರಣೆ ಕೈಗೊಂಡರೂ ಕೂಡ ಮತ್ತೆ ನಾಯಿಗಳು ಮರಳಿ ಪಟ್ಟಣಕ್ಕೆ ಸೇರುತ್ತಿವೆ. ಇವರು ಎಲ್ಲಿ ಬಿಟ್ಟು ಬರ್ತಾರೆ ಅನ್ನೋದೇ ಯಕ್ಷ ಪ್ರಶ್ನೆ. ಹುಕ್ಕೇರಿ ತಾಲೂಕಿನ ಬೀದಿ ನಾಯಿ ಕಾಟ ಹೆಚ್ಚಾಗಿದ್ದು ನಿತ್ಯ ಪಟ್ಟಣದಲ್ಲಿ ನಾಯಿ ಕಡಿತ ಪ್ರಕರಣಗಳು ಕೂಡ ವರದಿಯಾಗುತ್ತಿವೆ. ಹುಕ್ಕೇರಿ ಪಟ್ಟಣದಲ್ಲಿ ಎಲ್ಲಿಂದೆಲ್ಲಿ ಬೀದಿ ನಾಯಿಗಳ ಹಿಂಡು ಹಿಂಡಾಗಿ ಓಡಾಡುತ್ತಿದ್ದು ಪುರಸಭೆಯವರು ಕ್ರಮ ಕೈಗೊಳ್ಳದಿರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಶಾಲಾ ಮಕ್ಕಳು, ವಾಹನ ಸವಾರರು ರಸ್ತೆಗಳಲ್ಲಿ ಓಡಾಡಲು ಭಯಪಡುವ ಸ್ಥಿತಿ ನಿರ್ಮಾಣವಾಗಿದೆ.
ಎಲ್ಲಿ ನಾಯಿಗಳು ಎರಗಿ ಬಿಡುತ್ತದೆಯೋ ಎಂಬ ಭಯದಿಂದಲೇ ಓಡಾಡುತ್ತಿರುವ ಪ್ರಯಾಣಿಕರು, ವಿದ್ಯಾರ್ಥಿಗಳು. ಹೆಚ್ಚುತ್ತಿದೆ ನಾಯಿಗಳ ಕಾಟ, ಸಾರ್ವಜನಿಕರಲ್ಲಿ ಆತಂಕ. ಬೀದಿ ನಾಯಿಗಳ ನಿಯಂತ್ರಣವಿಲ್ಲ, ಕಾಟ ತಪ್ಪುತ್ತಿಲ್ಲ, ಕಠಿಣ ಕ್ರಮಕ್ಕೆ ಜನರ ಆಗ್ರಹ. ರಾತ್ರಿ ವೇಳೆ ಜನರ ನೆಮ್ಮದಿಯ ನಿದ್ರೆಗೆ ಭಂಗ ತರುತ್ತಿವೆ ನಾಯಿಗಳ ಜಗಳ. ಗುಂಪು ಹಿಂಡು ನಾಯಿಗಳ ಜಗಳದಿಂದ ನಿದ್ರೆ ಮಾಡಲು ಆಗುವುದಿಲ್ಲ, ಸುಮ್ಮನೆ ಬೊಗಳುತ್ತಿರುತ್ತವೆ. ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ನಾಯಿಗಳನ್ನು ಸೆರೆ ಹಿಡಿದು ಬೇರೆ ಕಡೆ ಸಾಗಿಸಬೇಕು ಎಂದು ಸ್ಥಳೀಯ ನಿವಾಸಿಗಳ ಆಗ್ರಹ. ದಿನನಿತ್ಯ ಬೀದಿ ನಾಯಿಗಳ ಸಂಖ್ಯೆ ಹೆಚ್ಚಾಗಿದ್ದು, ಇನ್ನಾದರೂ ಅವುಗಳ ಉಪಟಳಗಳನ್ನು ಮುಚ್ಚು ಹಾಕಲು ಇನ್ನಾದರೂ ಪುರಸಭೆ ಅಧಿಕಾರಿಗಳು ಮುಂದಾಗಬೇಕೆ ಜನರ ಆಗ್ರಹ. Ramagouda Patil, Prajarajya Kannada news, Hukkeri. ಏ ಎಲ್ಲೋ ಏ.
ಏ ಸಾಕಾಯ್ತು ಪಾಪ.
ಹಿಡ್ಕೊಂಡು ಹೋತಂತಂದ್ರೆ ಹಿಡ್ಕೊಂಡ್ ಬರ್ತಾರೆ. ಇಲ್ಲಿ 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 ಬಿಡಲ್ಲ. ಇಲ್ಲಿ ಹಿಡ್ಕೊಂಡ್ ಹೋದ, ಅಲ್ಲಿ ಅಲ್ಲಿ ಬಿಡುವ, ಇಲ್ಲಿ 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 ಅಲ್ಲಿ ಹೋಗ್ಯಾರ.